ನಾಲ್ಕರಲ್ಲಿ, ಮೂರರಲ್ಲಿ ಇಲ್ಲ. ಆ ಅಟಾಪ್ಸಿ ಆಗಿರುವಂಥದ್ರಲ್ಲಿ ಇಬ್ಬರಿಗೆ ಅವ್ರಿಗೆ ಈ ಫೆಮಿಲಿಯಲ್ ಹೈಪರ್ ಹೇಳೋದು Hyper cholesterol, familial hyper cholesterol ಇರ್ಬೋದು ಅಂತ ಆ ಆಟಾಪ್ಸಿ ರಿಪೋರ್ಟ್ ಆಧಾರದ ಮೇಲೆ ಹೇಳ್ಬೋದು ಅವ್ರಿಗೆ.
ಕೊಲೆಸ್ಟ್ರಾಲ್. ಇರಬಹುದು.
ಅಂತ ಹೇಳಿದ್ರೆ ಇದನ್ನ ಮೊದಲೇ ಸ್ಕ್ರೀನಿಂಗ್ ಆಗಿದ್ದಿದ್ರೆ ಇದು ಗೊತ್ತಾಗಿರೋದು. ಅವ್ರು ಏನಾದ್ರು ಸ್ಕ್ರೀನ್ ಮಾಡಿಸ್ಕೊಂಡು ECG ಅಥವಾ ಏನಾದ್ರು ಮಾಡಿಸ್ಕೊಂಡಿದ್ದಿದ್ರೆ, ಇದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡಿದ್ದಿದ್ರೆ ಅವ್ರಿಗೆ ಗೊತ್ತಾಗಿರೋದು. ಅವರು ಇದನ್ನ ಪ್ರಿವೆಂಟಿವ್ ಕ್ರಮಗಳು ತಗೊಳ್ಬೋದಾಗಿತ್ತು. ಇವರಿಬ್ಬರಿಗೆ ಅದು ಗೊತ್ತಾದ ಅದು ಅವ್ರೇನು ಟೆಸ್ಟ್ ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ಇದು ಅವ್ರಿಗೆ ಒಬ್ಬ 19 ವರ್ಷ, ಇನ್ನೊಬ್ರು 23 ವರ್ಷ. ಸೊ ಅದೊಂದು ಆ ಥರ ಆಗಿದೆ. ಇನ್ನು ರಿಪೋರ್ಟ್ ನಮಗೆ ಪೂರ್ತಿ ವರದಿ ಬಂದಿಲ್ಲ. ಇನ್ನೊಬ್ರು ಕೂಡ ಅವರ ಒಂದು ಬ್ಲಾಕೇಜ್ ಕೂಡ ಆಗಿತ್ತು. ಆಟೋಪ್ಸಿ ರಿಪೋರ್ಟ್ ಪ್ರಕಾರ ಅವರ ಒಂದು ಆರ್ಟರೀಸ್ ಎಲ್ಲ ಬ್ಲಾಕ್ ಆಗಿತ್ತು. ಮತ್ತೆ ಇನ್ನು ಉಳಿದಿರುವಂಥದ್ದು ಕೂಡ ಇನ್ನು ಅವ್ರಿಗೆ ನಾವು ಆಟಾಪ್ಸಿ ಆಗಿಲ್ಲ. ಆದ್ರೆ ಬಹುತೇಕರಲ್ಲಿ ಏನು ಸ್ಮೋಕಿಂಗ್ ಅಭ್ಯಾಸ ಇತ್ತು ಅಥವಾ ಆಲ್ಕೋಹಾಲ್ ತಗೊಳ್ಳುವಂತ ಅಭ್ಯಾಸ ಇತ್ತು, ಇದೆಲ್ಲ ಇದೆ. ಒಂದು ಏನಂತ ಹೇಳಿದ್ರೆ ಇದರಲ್ಲಿ ನಮ್ಗೆ ಕಂಡು ಬಂದಿರುವಂತದ್ದು ಈ ಏಳರಲ್ಲಿ ಎಲ್ಲರೂ ಹಾಸನಲ್ಲೇ ಇಲ್ಲ, ಹಾಸನ್ದವ್ರು ಅಷ್ಟೇ, ಹಾಸನ್ನವರು. ಆದ್ರೆ ಅವರೆಲ್ಲ ಇದ್ದಿದ್ದು ಬೆಂಗಳೂರಿನಲ್ಲಿ, ಇಲ್ಲೇ ಕೆಲಸ ಮಾಡ್ಕೊಂಡಿದ್ರು. 4 ಜನ ಬೆಂಗಳೂರಲ್ಲೇ ತೀರ್ಕೊಂಡಿರೋರು, ಇಲ್ಲೇ ವೃತ್ತಿಯಲ್ಲಿದ್ರು, ಇಲ್ಲೇ ಅವರು ತೀರ್ಕೊಂಡಿರೋದು ಕೂಡ ಇಲ್ಲೇನೆ. ಅದರಿಂದ ಇದು ಹಾಸನ್ನಲ್ಲಿ ಮಾತ್ರ ಏನೋ ಇದಾಗ್ತಾ ಇದೆ, ಹಾಸನ್ ಜಿಲ್ಲೆ ವಿಶೇಷ ಅಂತ ಏನೂ ಇಲ್ಲ. ಒಂದು ಮೊದಲೇ ಹೇಳ್ದಾಗೆ ಏನು ಹೊಸ ಹೊಸ ರೀತಿಯ ದಿಢೀರಾಗಿ ಸಂಖ್ಯೆ ಹೆಚ್ಚಾಗಿಲ್ಲ. ಎರಡನೇದು, ಇದು ಕೇವಲ ಹಾಸನ್ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇದೆ ಆ ಥರದ್ದು ಏನಲ್ಲ. ಮತ್ತು ಅವರೇನು ಅಲ್ಲಿಯ ಒಂದು ಭೂಮಿಯ ಪರಿಣಾಮ, ಅಲ್ಲಿಯ ಆಹಾರದ ಪರಿಣಾಮ, ಅಲ್ಲೇನೋ ವಿಶೇಷವಾದಂತ ಒಂದು ಅಲ್ಲಿ ರಿಸ್ಕ್ ಇದೆ ಅಂತ ಅದು ಏನಿಲ್ಲ.